ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು ತಮ್ಮೆಲ್ಲರಿಗೂ, ತಾಯಂದಿರಿಗೂ, ಸ್ನೇಹಿತರಿಗೂ, ತಮ್ಮೆಲ್ಲರಿಗೂ.
ಬೋಲೋ ಕರ್ನಾಟಕ ಮಹಾರಾಜ್ ಕಿ, ಭುವನೇಶ್ವರಿ ಮಹಾರಾಜ್ ಕಿ.
ಸಿರಿಗನ್ನಡಂ ಸಿರಿಗನ್ನಡಂ.
ಗೆಲ್ ಗೆಲ್ಗೆ.
ಹಾ ಹಾ
ಓಕೆ, thank you, ಧನ್ಯವಾದಗಳು ಅಂತ ಹೇಳ್ತಾ.
ಹಲೋ, ಒಮ್ಮ್ಯಾರ ಲವರ್ ಹೆಸರು ಹೇಳ್ತೀರಿ ಅಣ್ಣ?
ಟೈಮ
ಲವರಿಂದ ಎಷ್ಟು ಮುಂದುವರೆದಿರಿ ಒಂದ್ ಚೂರಾರ ಹೇಳ್ಕೊಂತೀರಿ?
ಹಾದಾಕಿ ಹೋಗ್ಲಿ ಹೊಯ್ಕೋತ, ನಾವಂತೂ ಇರ್ತೀವ ನಕ್ಕೋತ,
ನಾ
ಗೆಳೆಯರ ಜೋಡಿ ಕುಲ್ಕೋತ. ಏ ಬಾರಿಗೆ ಬ್ಯಾಸರಾದ್ರು ಊರಿಗೆ ವಿಸ್ರಾಗು ಆಸೆ ಗೆಳತಿ ನಮ್ದ. ನಮ್ಮ ಲಿಸ್ಟ್ನ್ಯಾಗ ಇನ್ಯಾವ ಬಂಗಾರಿ ಸಿಂಗಾರಿನೂ ಇಲ್ಲ. ಹತ್ರ ತಾಕತ್ತ ಗೊತ್ತಾಯ್ತ?
ಹಾ ಯಾವಸ್ ಬಿಡಬೇಡ.
ಹಾ ನಿಮಗೆಲ್ಲ ಗೊತ್ತು. ಇವತ್ತ ಹನ್ನೆರಡಾಗಿ ಹೋಗೈತಿ. ಇವತ್ತೇನಪ್ಪಾ ಅಂದ್ರ ನವೆಂಬರ್ ಒಂದು ತಾರೀಕ. ಏನ್ ಯಾವ ದಿವಸ ಇವತ್ತ?
ಆದ್ರೂ ಒಂದ್ ಮಾತು ಹೇಳ್ತೀನಿ ವೀರು, ಮರಿಬ್ಯಾಡ್ರಿ, ಕೇಳಿಲ್ಲ.
ಕನ್ನಡ ರಾಜ್ಯೋತ್ಸವ.
ನಾ ಹೇಳ್ದಂಗೆ ಕೇಳ ವೀರು. ಇವತ್ತ ನೀವು ಈ ಒಳ್ಳೊಳ್ಳೆ ಸಾಂಗ್ಗಳನ್ನ, ಜಾನಪದ ಸಾಂಗ್ಗಳು ಹಾಡ್ಬೇಕಂದ್ರ ಅದಕ್ಕೆ ಕಾರಣ ನಾವ ನಾವ ಆಗಿರ್ತೀವಿ, ನೆನಪಿಟ್ಕೊಂಡು ಹಾಡ. ಹಾ ಓಯ್ ಒಂದರ
ಏ
ಓಯ್ ಓಯ್
ಬಾಳ್ ಹರಡ್ರಿ ಬಾವುಕ ಹಾಕಿ ಮತ್ತನಿ.
ಯವ್ವ ಎಷ್ಟು ರೊಚ್ಚಿಗೆದ್ದವ ಇವು. ಹೈ ನಾವಿಲ್ದನ ಹಾಡಿದ್ನವ ಒಂದ್ ತಾಯಿ ಮೇಲೆ ತಂಗಿ ಮೇಲೆ ಹಾಡ ನೋಡುನು. ಹಾ ಒಂದ್ ಮಾತು ಹೇಳ್ತೀನಿ ಕೇಳ್ರಿ ಕರೆಕ್ಟಾಗಿ ವೀರು. ಓಯ್ ಒಂದ್ ಮಾತು ಹೇಳ್ತೀನಿ ಕೇಳ. ಇಸ್ಪೇಟಿಗೆ ಹೋದ ಹಣ, ಮದುವೆ ಆಗೋದು ಹೆಣ್ಣು ಯಾವತ್ತೂ ಹೊಳ್ಳ ಬರಂಗಿಲ್ಲ, ನೆನಪಿಟ್ಕೋರ್ರಿ. ಹಾ
ಅದಕ್ಕ ಹೇಳತ್ತೀವಿ ನಾವು, ಹಾದಾಕಿ ಹೋಗ್ಲಿ ಹೊಯ್ಕೋತ, ನಾವಂತೂ ಇರ್ತೀವಿ ನಕ್ಕೋತ.
ಹಾ ಅದಕ್ಕ ಅದಕ್ಕ ಏನಾರ ಲವ್ ಮಾಡಿರ್ಬೇಕ್ರಿ ಇವ್ರು.
ಹಾ
ನಮಗ ಪಾಪ ತಂದೆ ತಾಯಿ ಮಾ ನಮ್ಮ ತಂದೆ ತಾಯಿ ಮಾತು ಕೇಳ್ಕೊಂಡು ನಾವು ಬ್ಯಾರೆ ಊರಿಗೆ ಮದುವೆ ಆಗಿರ್ಬೇಕ.
ಏ
ಹೇಮರೆಡ್ಡಿ ಮಲ್ಲಮ್ಮನ ಜಾತ್ರೆ ಐತಂತ ನಾವು ಊರಿಗೆ ಬಂದಿರ್ಬೇಕ.
ಹೌದು, ಒಂದ್ ಹಾಡ ರೆಡಿ ಮಾಡಿ ನಿನಗ ನಿನಗೋಸ್ಕರ ಹಾಡ ರೆಡಿ ಮಾಡಿ. ಒಂದ ಹುಡುಗಿನ ಮರಿಯಕ ಇನ್ನೊಂದು ಹುಡುಗಿನ
ಏಯ್ ಬಾಯ್
ಬ್ಯಾಡ,
ಬರ್ಬೇಕ.
ಇಲ್ಲಿ ಬಾ,
ನಮ್ಮ ಮಂದಿ ಐತಿ ಅಲ್ಲೇ.
ಬಾಯ್ಲಿ
ನೀ ಬಾ ಅವಿ, ನನ್ನ ತಲೆ ಕೆಟ್ರ ನಾ ಮಾತ್
ಬಾ ಬಾ.
ನಾ ಬೇಡ, ಬರೀ ನಮ್ಮ ಕಾಕ
ಅಯ್ಯ ಬದ್ಲಿ ಆಗ್ಬಿಟ್ಟೈತಲ್ಲ.
ಕಾಕ ಮನೆಗೆ ಅರಿಬಿ ತರಕ್ ಹೋಗ್ಯಾನ.
ಇರ್ಲಿ, ಆದ್ರೂ ಹಿರಿಯರು ಒಂದ್ ಮಾತು ಹೇಳ್ಯಾರ.
ಅವಿ ಭೂಮಿ ಮ್ಯಾಗ ನೀ ಹುಡುಗ್ಯಾರ ಅನಸ್ಕೊಂಡಾರ ಹುಡುಗರಿಗೆ ಮೋಸ ಮಾಡ್ಲಿಲ್ಲ ಅಂದ್ರೆ ಉತ್ತರ ಕರ್ನಾಟಕದಾಗ ಇಷ್ಟು ಜಾನಪದ ಎದಕ್ಕೆ ಬರ್ತಿದ್ವು ದೋಸ್ತಾವು?
ಆ ಆ ತಡಿ, ನಾ ಹೇಳ್ತೀನಿ ನಾ ಹೇಳ್ತೀನಿ ಕೇಳಿಲ್ಲ ಫುಲ್. ನಾವೇನು
ಭೂಮಿ ಮ್ಯಾಗ ಸೂರ್ಯಚಂದ್ರ ಬೆಳಕು ಕೊಡೋದು ಎಷ್ಟು ಸತ್ಯ ಐತಿ, ಭೂಮಿ ಮ್ಯಾಗ ಸೂರ್ಯಚಂದ್ರ ಬೆಳಕು ಕೊಡೋದು ಎಷ್ಟು ಸತ್ಯ ಐತಿ, ಈ ಹುಡುಗರ ಜೀವನದಾಗ ನಿಮ್ಮಂತ ಹುಡುಗಿಯಾರ ಮೋಸ ಮಾಡ್ತಾರ ಅನ್ನೋದು ಅಷ್ಟ ಸತ್ಯ ಐತಿ.
ಸತ್ಯ ಐತಿ, ನಿಜ ಐತಿ. ಓ ಯಾಕ?
ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ.
ಹಾ ಹಾ
ಊರಾಗ ನಮ್ಮಂತ ಉಡಾಳ ಸೊಳ ಮಕ್ಕಳಿದ್ರನ ನಿಮ್ಮಂತ ಹುಡುಗಿಯಾರಿಗೆ ಒಂದು ಬೆಲೆ.
ಅಲ್ಲ, ಹಾ ನಂಬ್ರಿ.
ಕಾಡಲ್ಲಿರೋ ಹುಲಿ ಬೇಕಾದ್ರೆ ನಂಬ್ತೀವಿ, ಕಾಡಲ್ಲಿರೋ ಹುಲಿ ನಂಬ್ತೀವಿ, ಆದ್ರೆ ಮೇಕಪ್ ಹಚ್ಚೋ ಹುಡುಗಿಯಾರ ನಂಬಡೋ ಗೆಳೆಯ, ನಂಬಡ.
ಹಾ ಏಯ್ ಬಾ ನೋಡಿಲ್ಲ, ಈ ಲಿಪ್ಟಿಗೆ ಲಿಪ್ಟಿಕ್ ಬೆಲೆ ಬಾಳೋದಿಲ್ಲ ನೀವು. ಹಾ ಒಂದ್ ಸಾವಿರ ರೂಪಾಯಿ ಈ ಲಿಪ್ಟಿಕ್ ನೋಡು.
ದೋಸ್ತ, ಹುಡುಗರ ಲಕ್ ಚಲೋ ಇದ್ದಾಗ ಕಿಕ್ಕು ಕೊಡುವಂತ ಎರಡು ಬಿಯರ್ ಹುಡಿ.
ಹಾ ಹಾ ಹೊಡೀರಿ.
ಹುಡುಗರ ಲಕ್ ಚಲೋ ಇದ್ದಾಗ ಕಿಕ್ಕು ಕೊಡುವಂತ ಎರಡು ಬಿಯರ್ ಹೊಡಿ.
ಹಾ ಕುಡಿ.
ಆದ್ರ ಕಣ್ಣಿಲೆ ಲುಕ್ಕು ಕೊಟ್ಟು ತಿಕ್ ತಪ್ಸು ಹುಡುಗ್ಯಾರನ್ನ ಯಾವತ್ತು ನಂಬಡ ದೋಸ್ತ, ನಂಬಡ.
ಬೇಡ, ನಾವು ಬಿಟ್ಟಿವಿ, ಏನಿದ್ರು ಮುದುಕೂರ್ ಮದುವೆ ಹಾಕಿವಿ.
ಬೇಕಾದಾಗ ಮಾವ,
ಆಹಾ, ಎಷ್ಟು ಮಂದಿ ಗಾಯಕರದಾರ
ಬೇಕಾದಾಗ ಮಾವ,
ಅಲ್ಲ.
ಬೇಕಾದಾಗ ಮಾವ.
ಏ ಮಕ್ಕೊಂಟಿರಣ, ನನಗೆ ಅವಮಾನ ಆಗತ್ತೈತಿ ಇಲ್ಲ ಬಾ, ನನಗೆ ಅವಮಾನ ಆಗತ್ತೈತ್ರಿ ಯವ್ವ.
ನಿನಗಾಗಿರತ್ತ, ನಮಗೇನಾಗೋದೈತಿ? ಬೇಕಾದಾಗ ಮಾವ. ಏ ಏ ಅಲ್ಲ, ಇಳಿದಿಳಿತಿ ಮತ್ ತೆಳಗ ನಾಲ್ಕು ಮಂದಿ ತಗೊಂಡ್ ಹೋದಿ.
ನಾ ಹೋಗ್ಬಿಡ್ತೀನಿ ವಲ್ಯ, ನಾ ಬಂದ್ಬಿಡ್ತೀನಿ ಯವ್ವ.
ಅಲ್ಲಿ ನಿಮ್ಮ ಮಮ್ಮಿ ನಮ್ ಚಿಗೋ ಕರೀತಾಳ ನೋಡು, ಹೋಗು.
ಮಾಮ ಏನ್ ಬೇಕಾದಂತ ನಾವಲ್ರಿ ನಾವಲ್ರಿ
ಮಾಮ ಅನಬಾಡಿ ಅವ, ನಿನ್ನ ಕೈ ಮುಗೀತ್ನಿ. ಮಾವ ಅಂದಂದ ಎರಡ್ ಎಕರೆ ಹೊಲ ಕೊಪ್ಪಳದ ಡಮ್ ಅಂದೈತಿ ಈಗ. ಯಾಕ ಬಿಜಾಪುರ ಎಲ್ಲ ನನ್ನ ತಾಯಂದ್ರು ದುಡ್ಕೊಂಡ್ ತಿನ್ನಕ್ ದಾರಿ ಮಾಡಿ ಕೊಟ್ಟಾರ.
ಮಾವಾರ ಮಾವಾರ ಏನು ಏನು ಕೊಡ್ಸಿಲ್ಲ, ಸೆಕೆಂಡ್ ಹ್ಯಾಂಡ್ ಕಾರ್ ಗಾಡಿ ಕೊಡ್ತೇನೆ, ಅದು ಎಲ್ಲಿ ಬೇಕಾದಲ್ಲಿ ನಿಂದ್ರು.
ಅವಿ ಸೆಕೆಂಡ್ ಹ್ಯಾಂಡ್ ಅನಬೇಡ, ಅದು ಫಸ್ಟ್ ಹ್ಯಾಂಡ್ ಆಗಿತ್ತು, ನೀ ಸೆಕೆಂಡ್ ಹ್ಯಾಂಡ್ ಆಗಿ ಈಗ.
ಹಾ ಹಾ ಆ ನಾಡು ನುಡಿ ಜಲ.
ಮಲೆ ಮಹದೇಶ್ವರ ಕುರಿತು ಒಂದು ಗೀತೆ ಹಾಡ್ಬೇಕು.
ಓಕೆ.
ಹಾ, ಇವ್ಯಾಡದ
ಆದ್ರೂ ಮಾವ ನಾ ಬಂದ್ಬಿಡ್ತೀನಿ ಒಲ್ಲೆ ನಂಗೆ. ಆದ್ರೆ ಒಂದು ಮಾತು, ಆದ್ರೆ ತಿಳಿದವ್ರ ಒಂದು ಮಾತು ಹೇಳ್ಯಾರ, ಮುದುಕಗೆ ಮದ್ವೆ ಮಾಡಬಾರ್ದಂತ, ಅಡವ್ಯಾಗ ಅಡ್ಕಿ ಆ ಅಡವ್ಯಾಗ ಅಡ್ಕಿ ಹೊಡಿಬಾರ್ದಂತ ಮುದುಕಗೆ ಮದ್ವೆ ಮಾಡ್ಬೇಕು.
ಏನಂತ? ಅಡಿಕೆ ಹಂಗಲ್ಲದ, ಏಯ್ ಹಂಗಲ್ಲದ, ಚಲೋ ಆತಲ್ಲ
ಯಾಕ
ಅಲ್ಲ, ಅಲ್ಲಿ ಬಿಡಿಸಿ ಹೇಳ್ಬೇಕು ಈಗ ಮುದುಕಗೆ ಯಾಕೆ ಮದುವೆ ಮಾಡಬಾರ್ದು?
ತಡಿ, ಯಾಕ
ಅಪ್ಪಾಜಿ, ಚಲೋ ಆತಲ್ಲ. ಅಡಿಕ್ಯಾಗ ಅಡಿಕೆ ಹೊಡೆದ್ರೆ ಏನಾಗತ್ತ?
ಅಡವಿ ಪಾಲಾಗತ್ತ ನಿಮ್ಮ ಹುಡುಗರ ಪಾಲ.
ಕಾಕಾಗ ಮದುವೆ ಮಾಡಿದ್ರೆ ಏನಾಗತ್ತ? ಸಾಕಲ್ಲ ಅಪ್ಪಿ.
ಬರ್ಗ್ಯಾಕ
ನಮಗ ನಮ್ಮ ಹೊಲದಕ್ಕಿಂತ ಮುಂದೆ ಹೊಲದ ಚಿಂತೆ ಬಾಳ. ಅಯ್ಯ ಹಂಗಲ್ಲ ಕಾಕ, ಬಡ್ಡ್ಯಾಗ ಮಾಡ್ತೀವ ಕೋರಿಗೆ ಹಿಡಿತೀವ ಅಂತ ಹೆಂಗ?
ಬರ್ರಿ ಇವತ್ತು ಬರ್ರಿ, ನಾ ರೊಟ್ಟಿ ಮಾಡಕ್ಕಲ್ಲ, ಅಡಿಗೆ ಮಾಡಕ್ಕಲ್ಲ.
ಏಯ್ ಬೇಕಾಗಿಲ್ಲ ಹೋಗ, ಹರ್ನಾಳಕ್ ಜಗ್ಗ ಎಗ್ರೆಸ್ ಅಂಗಡಿ ಎಲ್ಲಾರ ಇರ್ತಾವ, ತಿಂದ್ ಜೀವನ ಮಾಡ್ತೀವತ್ತ.
ನನ್ನ ಮಾತು ಕೇಳ, ನಾ ರೊಟ್ಟಿ ಮಾಡಿದಲ್ಲೇ ಹೊಟ್ಟಿ ತುಂಬಿರೋದು ನೆನಪಿಟ್ಕೋ.
ಬಾಯ್
ಹಾ, ನಾ ರೊಟ್ಟಿ ಮಾಡಿ ಹಾಕದಲ್ಲೇ ಹೊಟ್ಟಿ ತುಂಬೈತಿ. ನಾ ಬಂದು ಬಿಡ್ತೀನಿ,
ಬ್ಯಾಡ ಅವಿ ಬ್ಯಾಡ.
ನಾ ಹೊಕ್ಕಿನಿ, ನಾ ಬರ್ತೀನಿ.
ಹಾ, ಏ ಹೋಗ ನಡಿ ಚಿಗವ, ಬ್ಯಾಡ ಬೇ, ತುಂಬಿದ ಬ್ಯಾರಲ್ ಉಳಿಸ್ದಾಗ ಆದಿತ್ತ.
ಯವ್ವ ಆಗಲಿ.
ಅವಿ ಬ್ಯಾಡ, ಒಳ್ಳೇದ್ ಹೇಳ. ನೀ ರೊಟ್ಟಿ ಮಾಡ್ತೇನ?
ಹಾ ಮಾಡ್ತೀನಿ.
ರೊಟ್ಟಿ ಮಾಡೋಕಾರ ಮೊದಲು ಏನ್ ಮಾಡ್ಬೇಕು?
ಏ ನಂಗೆ ಹೇಳ್ಕೊಡ್ರಿ, ನಂಗೆ ಸೊನ್ನಿ ಮಾಡ್ರೆ ಸೊನ್ನಿ ಮಾಡ್ರಿ.
ಚಪಾತಿ ಇಟ್ಟು ಕಲಿಸ್ಬೇಕು.
ಆ ಇದು ಹಾ ತಡಿ, ಹಿಟ್ಟು ಬಿಸ್ಕೊಂಬರ್ಬೇಕು.
ಹಾ, ರೊಟ್ಟಿ ಯಾವ ಹಿಟ್ಟಿಲೆ ಮಾಡ್ತಾರ?
ಹಾ ನಂಗೆ ಗೊತ್ತೈತಿ.
ಚಪಾತಿ ಇಟ್ಟಿಲಿ
ಏ ಹೊಟ್ಟಿಗೆ ಚೈರೆ ಅದಕ್ಕ ನೋಡ್, ಮಂದಿ ಮಾತು ಕೇಳಬಾರ್ದು.
ಏಯ್ ಹೊಚ್ಚ, ಚಪಾತಿ ಚಪಾತಿ
ಮಂದಿ ಮಂದಿ ಮಾತು ಕೇಳಿದ್ರ ಮನಿ ಮುರಿತಾವು, ಮನಿ ಮುರಿತಾವು. ಹಾ ಇದು ಜೋಳದ ರೊಟ್ಟಿ, ಜೋಳ ಜೋಳ ಜೋಳ.
ಹೌದ್, ಅದನ್ನ ನೀವು ತಿಳ್ಕೊರಿ ಮೊದಲು. ಹಾ,
ಆ
ಜ್ವಾಳ ಎದರ್ಲಿ ಹಾಕತ್ತಿ, ಚಪಾತಿ ಇಟ್ಟಲೆ.
ರೊಟ್ಟಿ ಮಾಡ್ಬೇಕಾರ ಮೊದಲು ಏನ್ ಮಾಡ್ಬೇಕು?
ಆ ಸಾಣಸ್ ಲಟ್ಟಿಸ್ಬೇಕ, ಲಟ್ಟಸ್.
ಅಲ್ಲ, ತಪ್ಪು.
ಹಾ
ಕರೆಕ್ಟ್ ಹೇಳ್ರಿ. ಇಷ್ಟು ಮಂದಿ ಅದ್ರಿ ತಾಯಿ, ನೀವು ಸುಮ್ಮ ಗಪ್ಪಿರ.
ಹಾ
ಯವ್ವ, ರೊಟ್ಟಿ ಮಾಡ್ಬೇಕಾರ ಮೊದಲು ಏನ್ ಮಾಡ್ಬೇಕು?
ಹೇಳ್ರಿ ಹೇಳ್ರಿ.
ಸಾಣಿಸ್ಬೇಕು. ಅಲ್ಲ,
ಆ ತಡಿ, ನಾ ಹೇಳ್ತೀನಿ.
ಹಾ ಹಾ ಬೆಂಕಿ ಹಚ್ಚ ಮನಿ ಮುರಿದ್ರು.
ಬೆಂಕಿ ಹಚ್ಚಬೇಕು.
ಅದ ಬೆಂಕಿ ಹಚ್ಬೇಕಲ್ಲ, ಒಲಿ ಹಚ್ಬೇಕನ್ನ.
ಆ ಒಲಿ ಆ ಒಲೆ ಹಚ್ಬೇಕ,
ಯಾರ ನಾಳೆ ಸಸಿ ಏನ್ ಮಾಡ್ತೇವ ಅಂದ್ರೆ ಬೆಂಕಿ ಹಚ್ತೀನಿ ಅಂದಿ.
ಆ ಒಲೆ ಹಚ್ಬೇಕ, ಬಿಸಿನೀರು ಇಡ್ಬೇಕ.
ಎದ್ರ ಮ್ಯಾಗ
ಇದು ಒಲಿ ಮ್ಯಾಗ. ಯಾವಾಗ ಕನ್ಫ್ಯೂಸ್ ಮಾಡ್ತಾನೆ ಇವ.
ಒಂದು ಪ್ರಶ್ನೆ, ಒಂದು ಸೇರು ಹಿಟ್ಟಿಗೆ ಎಷ್ಟು ರೊಟ್ಟಿ ಅಕ್ಕಾವು?
ಆಯ್ ಅದೇನ್ ಗೊತ್ತಿಲ್ಲ ನಾನು.
ಐದ? ಹಾಗಾದ್ರೆ ಮನುಷ್ಯ ಮನುಷ್ಯರ್ ತಿನ್ನೋ ಹಾಲು ಅವು.
ನಾಲ್ಕು ನಾಲ್ಕು ಐದು ಐದು.
ಆಕೆ ರೊಟ್ಟಿ ಮಾಡಲ್ ಸಿಗೋ ಮಾಡಿದಾರ ತಿಂತ್ಕೊಂತ ಬಂದಳಕ್ಕಿ. ಒಂದು ಸೇರು ಹಿಟ್ಟಿಗೆ ಎಷ್ಟು ರೊಟ್ಟಿ ಅಕ್ಕಾವ ಚಿಗವ? ನೋಡಲ್ಲಿ ತಿಳ್ಕೊ. ಅದು ರೈತರ ನಮ್ಮ ಕಾಕನ ಮಿಸ್ಸಸ್ ನಮ್ಮ ಚಿಗವ ಅಂದ್ರೆ ಅದ ರೈತರ.
ಏ ಅಯ್ಯೋ ಇಲ್ಲವ, ನಾ ತುಂಬಿ ನಾ ತುಂಬಿದ ಅಲ್ಲ, ನಮ್ ತುಂಬಿದ ಮನೆ ಕೊಟ್ಟಾರ, ನಾ ಮಾಪ್ ಮಾಡಿ ಮಾಡೋದಿಲ್ಲ, ಹಂಗ ಮಾಡ್ರಿ.
ಆ ತುಂಬಿದ ಮನೆ ಕೊಟ್ಟೆ ತುಂಬಿ ಐತದ.
ಅಪ್ಪ ಮಕ್ಕಳು ಬಂದಾರ ನೋಡಿ ಇಲ್ಲಿ.
ನಡ್ರಿ ನಿಮ್ಮ
ಓಕೆ, thank you, ಧನ್ಯವಾದಗಳು. ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ಈಗ ಸುರೇಶ್ ಇಂಚಗೇರಿ ಅವರ ಕಂಠಸಿರಿಯಲ್ಲಿ ಕಮಿಟಿಯವರ ಅಪೇಕ್ಷೆ ಮೇರೆಗೆ ಒಂದು ಗೀತೆ, ತದನಂತರದಲ್ಲಿ ನಮ್ಮ ವೀರು ಅವರ ಕಂಠಸಿರಿಯಲ್ಲಿ ತೆಗೆದುಕೊಂಡು ಬರೋಣ.
ಹೌದು. ಹಾ ಹಾ ಮತ್ತೊಮ್ಮೆ ಮುಗ್ದೊಮ್ಮೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ಓಕೆ, ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
ಈಗ ಸೂರಿ ಚಿಂಚಗೇರಿ ಅವರಿಂದ ಒಂದು ಗೀತೆನ ಕೇಳಿ ಕೇಳಿಸಿ.
ಅಯ್ಯೋ ಶಿವ, ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಹಾ, thank you. ಯಾರು ಚಪ್ಪಾಳೆ ಹೊಡೆದಿಲ್ಲ ನಿಮ್ ನಿಮ್ ಧಾರಾವಾಹಿ ಮ್ಯಾಗ ಆನಿ.
ಹೌದು, ಎಲ್ಲ ಹೋಗಲಕ್ಕ ಧಾರಾವಾಹಿ ಟಿವಿ ಮಾತ್ರ ಹೋಗ್ಬಾರ್ದು. ಗಂಡ ಹೋಗಲ್ಲೆಕ್ಕ, ಮಕ್ಕಳು ಹೋಗಲ್ಲೆಕ್ಕ, ಆಸ್ತಿ ಹೋಗಲೆಕ್ಕ.
ಯವ್ವ, ನಾ ಸಣ್ಣವಿದ್ದಾಗ ಕಾದಂಬರಿ ಅಂತ ಒಂದು ಧಾರಾವಾಹಿ ಬರ್ತೈತಿ. ಯಾರು ನೋಡ್ರಿ ಕೈ ಎತ್ರಿ.
ಅಲ್ಲಿ ಎತ್ತಳ ನಮ್ಮವ್ವ ಹುಟ್ಟಿದ್ದೇನವ ಅವಾಗ.
ಅದು ಬಿಡ್ರಿ. ಪುಟ್ ಪುಟ್ಟಗೌರಿ ಯಾರು ನೋಡ್ರಿ?
ಮಾಮ ನಾನು ಆ ಸೇಮ್ ನನ್ನಂಗ ಇದ್ಲು
ಪುಟ್ಟಗೌರಿ. ನೀ ಪುಟ್ಟಗೌರಿ ಅಲ್ಲಿ ಗಜಿಗೌರಿ ನೀನ.
ಪಪ್ಪ.
ಆ ಪುಟ್ಟಗೌರಿ ಯಾರ್ಯಾರು ನೋಡ್ರಿ ಅವ್ ಕೈ ಎತ್ರಿ.
ಆ ಎತ್ರಿ ಬೇ ಎಲ್ಲಾರು.
ಧಾರಾವಾಹಿ ನಡೆದಿತ್ತು.
ಹಾ
ಈಚಕ್ ನಮ್ಮವ್ವ ನಮ್ಮ ಆಯಿ ಕೂತಿದ್ರು.
ಹಾ
ಮಹೇಶ್ ಇತ್ತಾಗಿದ್ದ ಬರತ್ತನ, ಗೌರಿ ಇತ್ತಾಗಿದ್ದ ಬರತ್ತಾಳ. ನಡಿ ಒಂದು ಆಟೋ ಬಂದೈತಿ.
ಹೌದು.
ಅವ್ರು ಶೇರ್ಯಾರ ಶೇರ್ಲಿ, ಬಿಟ್ಟರ ಬಿಡ್ಲಿ. ನಮ್ಮ ಅಮ್ಮ ನೋಡ್ಬೇಕು, ಏ ಮಹೇಶ ಈಚಕ್ ಹೊಳ್ಳ ಅಲ್ಲೇ ಅದಾಳ ಅಲ್ಲ. ಅವು ಕೇಳುತ್ತ ಆ ಟೈಮ್ನಾಗ ಕರೆಂಟ್ ಹೋಗ್ಬೇಕ ಯವ್ವ.
ಆದ
ಆ ಕ್ಷೇತ್ರದ ಏನದ ಆ ಗಿರಿಟ್ ಲೈಮಾನ್ ಸತ್ಮ ಅವ್ರ ಕೈಯಾಗ ಕೆ ಬ್ಯಾವ ಸತ್ಕಕ್ಕ ಕರೆಂಟ್ ಹೋಗ್ಬೇಕು.
ನಾ ನಾ ಬಿಡಲ್ಲ. ಹೆಂಗ ಹೆಂಗ
ಅವನು ಹೆಂತ್ರಿ ಅಂಡೆ ಆಗಲಿ.
ಕರೆಕ್ಟ್ ಟೈಮ್ ತಗೊಂಡ್ ನೋಡ ರಾಡಿ
ಹಾ, ಹಿಂಗ ನೋಡ, ಮುಂಜಾನೆ ಬರೀ ಅದ ಚರ್ಚೆ ಧಾರಾವಾಹಿ ಇದು. ಹಾ, ಆದ್ರೂ ಗಟ್ಟಿ ಬಿಡ್ ನೀವು ಧಾರಾವಾಹಿಗ. ಅಲ್ಲಿ ಬೇವಿ ತಡಿ ಪ್ರ ಏ ಅಣ್ಣ ತಡಿ, ಹಾಡಾಕ ಬಂದೀವಿ ತಡಿ.
ನೋಡಿಲ್ಲ ಅದು. ವಾ
ಆಟ ಬರೇ ಬುಂದಿ ಆಟ ಉಂತೇನ ಲಗ್ನದಾಗ?
ಸಮಾಧಾನ ಮಾಡ್ಲಿ, ಎಲ್ಲದೀವಿ? ಹಾ ಇಲ್ಲ.
ಹಾ, ಎಲ್ಲದು ಓದ್ತಿ. ಅನ್ನ ಸಾರು ಬೇಕು, ರೊಟ್ಟಿ ಬೇಕು, ಚಪಾತಿ ಬೇಕು.
ಹಾ
ಆರ್ಕೆಸ್ಟ್ರಾ ಅಂದ್ರೆ ಬರೀ ಹಾಡಾಟ ಇದ್ರೆ ಚಂದ ಅಲ್ಲ ಅದು.
ಹೌದು ಹೌದು.
ಹೆಣ್ ನೋಡಕ್ ಅಯ್ಯೋ.